ಡಿಸಿಎಂ ಡಿಕೆ ಶಿವಕುಮಾರ್ ವಿರುದ್ಧ ಮಂಡ್ಯದ ಜನರು ಮತ್ತಷ್ಟು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಎಸ್, ಮಂಡ್ಯದ ಜನರು ಛತ್ರಿಗಳಲ್ಲ, ಬದಲಾಗಿ ಸ್ವಾಭಿಮಾನಿಗಳು. ಕಬ್ಬನ್ನ ಬೆಳೆದು ಎಲ್ಲರಿಗೂ ಸಿಹಿ ನೀಡುವವರು. ಮಂಡ್ಯದವರು ಎಂದಿಗೂ ಯಾರಿಗೂ ಕೆಡುಕನ್ನ ಬಯಸದವರು ಎಂದು ಗದ್ದೆಯಲ್ಲಿ ಛತ್ರಿಯನ್ನ ಹಿಡಿದುಕೊಂಡು ಡಿಕೆ ಶಿವಕುಮಾರ್ ಅವರ ವಿರುದ್ಧ ಬಿಜೆಪಿ ಕಾರ್ಯಕರ್ತರು ಆಕ್ರೋಶವೊಂದನ್ನ ಹೊರಹಾಕ್ತಾ ಇದ್ದಾರೆ. ಇನ್ನು ಛತ್ರಿಗಳೆಂಬ ಡಿಕೆಶಿ ಮಾತಿಗೆ ಮಂಡ್ಯದ ಕೈ ಶಾಸಕರು ಬದ್ಧರಾಗಿರಬಹುದು, ಆದರೆ ಮಂಡ್ಯದ ಜಿಲ್ಲೆಯ ಜನರು ಛತ್ರಿಗಳಲ್ಲ. ಮಳೆಗಾಲದಲ್ಲಿ ಛತ್ರಿ ಇಲ್ದಿದ್ರೆ ನಿಮ್ಮ ಬಿಳಿಗಡ್ಡ ಬುರುಡೆ ನೆನೆಯುತ್ತದೆ. ನಮ್ಮ ಜಿಲ್ಲೆಯ ಜನರನ್ನ ನೀವು ಛತ್ರಿಗೆ ಹೋಲಿಸ್ತೀರಾ ಅಂತ ಅವರ ವಿರುದ್ಧ ಇದೀಗ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಇನ್ನು ನೀವು ಮುಂದೆ ಮುಖ್ಯಮಂತ್ರಿ ಆಗುವ ಕನಸನ್ನ ಕಾಣ್ತಾ ಇದ್ದೀರಿ. ನೀವು ಸಿಎಂ ಆಗಿ ನಮಗೇನ್ ಬೇಜಾರಿಲ್ಲ. ಮಂಡ್ಯದ ನಮ್ಮ ಜನ ಎಂದಿಗೂ ಸ್ವಾಭಿಮಾನಿಗಳು, ಅದನ್ನ ಫಸ್ಟು ತಿಳ್ಕೊಳ್ಳಿ ಅಂತ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಇನ್ನು 2019ರಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಸ್ವಾಭಿಮಾನ ಕೆಣಕಿ ಅನುಭವಿಸಿದ್ರೆ ಕೂಡಲೇ ಕ್ಷಮೆ ಕೋರಿ ಎಂದು ಬಿಜೆಪಿ ಕಾರ್ಯಕರ್ತರು ಶಿವಕುಮಾರ್ ಅವರ ವಿರುದ್ಧ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಯಾಕೆ ಛತ್ರಿನ ತೋರಿಸಿ ನಾವು ಮಾತಾಡ್ತಾ ಇದ್ವಿ ಅಂದರೆ, ನಿನ್ನೆ ನಡೆದಂಥ ಕಾಂಗ್ರೆಸ್ ಸಭೆಯಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳು mandya ಜಿಲ್ಲೆಯ ಜನತೆಯನ್ನು ಛತ್ರಿಗಳು ಅಂತ ಹೇಳಿದ್ರು. ನಾನಿವತ್ತು ಅವ್ರಿಗೆ ಆಗ್ರಹ ಮಾಡ್ತಾ ಇದ್ದೀನಿ, ಮಾನ್ಯ ಉಪಮುಖ್ಯಮಂತ್ರಿಗಳೇ, mandya ಜಿಲ್ಲೆ ಜನ ಸಾರ್ವಜನಿಕರು ಛತ್ರಿಗಳಲ್ಲ, ಸ್ವಾಭಿಮಾನಿಗಳು. ಕಬ್ಬನ್ನು ಬೆಳೆದು ಸಿಹಿ ಕೊಡುವಂತಹ ನಮ್ಮ mandya ಜಿಲ್ಲೆ ಜನತೆ, ಅವ್ರ ಬಗ್ಗೆ ನೀವು ಛತ್ರಿಗಳು ಅಂತ ಹೇಳ್ತೀರಾ? ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಅವ್ರು ಇರ್ಬೋದು, ನಿಮ್ಮ ಮಾತಿಗೆ ಅವ್ರ ಕಾರಣ ಇರ್ಬೋದು. ಏನು ಮಂಡ್ಯದಲ್ಲಿ 5 ಜನ ಶಾಸಕರಿದ್ದಾರೆ, ಅವರು ನೀವು ಹೇಳಿರೋ ಮಾತಿಗೆ ಅವರು ಬದ್ಧರಾಗಿರ್ಬೋದು. ಆದರೆ mandya ಜಿಲ್ಲಾ ಸಾರ್ವಜನಿಕರು, ರೈತರು, ದಲಿತರು, mandya ಜಿಲ್ಲಾ ಎಲ್ಲ ಸಾರ್ವಜನಿಕರು ಛತ್ರಿಗಳಲ್ಲ. ಮಾನ್ಯ ಉಪಮುಖ್ಯಮಂತ್ರಿಗಳೇ, ನಾನೊಂದು ಸಣ್ಣ ಸರಳ ಪ್ರಶ್ನೆ, ಛತ್ರಿಗಳು ಅನ್ನೋ ಪದಕ್ಕೆ, ಛತ್ರಿ ಅನ್ನೋ ಪದಕ್ಕೆ ನಿಮಗೆ ಗೌರವ ಇದೆಯಾ ಸ್ವಾಮಿ? ಈ ಛತ್ರಿ ಇಲ್ಲ ಅಂದರೆ ಮಳೆಗಾಲದಲ್ಲಿ ನಿಮ್ಮ ಬಿಳಿ ಗಡ್ಡ ಕೂಡ ನೆನೆಯುತ್ತದೆ, ನಿಮ್ಮ ಬುರುಡೆ ಕೂಡ ನೆನೀತದೆ. ಬೇಸಿಗೆ ಕಾಲದಲ್ಲಿ ನೀವು ಮೊನ್ನೆ ಮೇಕೆದಾಟು ಕಾಲ್ನಡಿಗೆ ಪಾದಯಾತ್ರೆ ಮಾಡಿದ್ರಲ್ಲ, ಈ ಛತ್ರಿ ಇಲ್ಲ ಆದರೆ ನಿಮ್ಮ ಪಾದಯಾತ್ರೆ ಯಶಸ್ವಿ ಆಗ್ತಿರ್ಲಿಲ್ಲ. ಇಂಥ ಬೇಸಿಗೆ ಕಾಲದಲ್ಲಿ ನಮ್ಮ ತಲೆ ಬುರುಡೆ ಕಾಯ್ತದೆ. ಅಂಥದ್ರಲ್ಲಿ ಈ ಛತ್ರಿನ ನಮ್ಮ mandya ಜಿಲ್ಲೆಯ ಜನತೆಗೆ ಹೋಲಿಸ್ತೀರಾ ಸ್ವಾಮಿ? ನಿಮ್ಮ ಬಗ್ಗೆ ತುಂಬ ಗೌರವ ಇದೆ. ನೀವು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕು ಅಂತ ನೀವು ಕನ್ಸು ಕಾಣ್ತಾ ಇರೋ ಜನ ಆಗಿ ಒಳ್ಳೇದಾಗ್ಲಿ. ಆದರೆ mandya ಜಿಲ್ಲೆ ಬಗ್ಗೆ ಮಾತನಾಡ್ಬೇಕಾದ್ರೆ ನಾವು ಸ್ವಾಭಿಮಾನಕ್ಕೆ ಬದುಕಿರುವಂಥ ಜನ. ನಿಮ್ಗಾಗ್ಲೇ ಕಳೆದ ಏನು ಜೋಡೆತ್ತು ಅಂತ ಮಾಡಿದಾಗ ಕಳೆದ ಚುನಾವಣೆಯಲ್ಲಿ ನೀವು ಅಲ್ಲೇ ಅನುಭವಿಸಿದಿರಿ. ದಯಮಾಡಿ mandya ಜಿಲ್ಲೆಯ ಜನತೆಯ ಪರವಾಗಿ, ಜನತೆಯ ಧ್ವನಿಯಾಗಿ ನಾನು ಮಾತಾಡ್ತಾ ಇದ್ದೀನಿ. ನೀವು mandya ಜಿಲ್ಲೆಯ ಜನತೆಯನ್ನು ಕ್ಷಮಾಪಣೆ ಕೋರಬೇಕು, mandya ಜಿಲ್ಲೆಯ ಜನತೆಯಲ್ಲಿ ಕ್ಷಮೆ ಕೋರಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ನೀವು ಮಂಡ್ಯಕ್ಕೆ ಬರೋದಾದರೆ ನಿಮಗೆ ಕಪ್ಪು ಬಾಟ ತೋರಿಸ್ತೀವಿ, ನಿಮಗೆ ಧಿಕ್ಕಾರ ಕೂಗ್ತೀವಿ ಅಂತ ಹೇಳಿ ನಾನು ಈ ಮೂಲಕ ನಿಮ್ಗೆ ಆಗ್ರಹ ಮಾಡ್ತಾ ಇದ್ದೀನಿ. ದಯಮಾಡಿ mandya ಜಿಲ್ಲೆಯ ಸಾರ್ವಜನಿಕರ ಧ್ವನಿಯಾಗಿ ನಾನು ಮಾತಾಡ್ತಾ ಇದ್ದೀನಿ. mandya ಜಿಲ್ಲೆಯ ಜನತೆಯ ನೀವು ಕ್ಷಮೆ ಕೋರಬೇಕು. ಏನಿಲ್ಲಿ mandya ಜಿಲ್ಲೆಯಲ್ಲಿ 5 ವಿಧಾನಸಭೆಯಲ್ಲಿ 5 ಜನ ಶಾಸಕರಿದ್ದೀರಿ, ಒಬ್ಬರು ಉಸ್ತುವಾರಿ ಸಚಿವರಿದ್ದಾರೆ. ದಯಮಾಡಿ ಅವ್ರಿಗೆ ಕಿವಿ ಮಾತು ಹೇಳಿ mandya ಜಿಲ್ಲೆಯ ಜನತೆಯ ಕ್ಷಮೆ ಕೋರಬೇಕು ಅಂತೇಳಿ ಈ ಮೂಲಕ ನಾನು ಮನವಿಯಲ್ಲ, ಇದು ರಾಜ್ಯದ ಉಪಮುಖ್ಯಮಂತ್ರಿಗೆ ನಮ್ಮ mandya ಜಿಲ್ಲೆಯ ಜನರ ಧ್ವನಿಯಾಗಿ ನನ್ನ ಆಗ್ರಹ.